ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ Friday ಎಪಿಸೋಡಿನ promo ಬಗ್ಗೆ ಈ ವಿಡಿಯೋ ಮಾಡೋಕ್ಕೆ ಅಂತ ಹೊರಟಿದ್ದೆ. ಅಷ್ಟರೊಳಗಡೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಒಂದು ವಿಡಿಯೋನ ಹಾಕಿದ್ದಾರೆ ಕಲರ್ಸ್ ಕನ್ನಡ ವಾಹಿನಿಯವರು ಇನ್ಸ್ಟಾಗ್ರಾಮಲ್ಲಿ. ಅದನ್ನು ನೋಡಿದ ತಕ್ಷಣ ಓಕೆ, ಪ್ರೋಮೋ ರಿವ್ಯೂನ ಆಮೇಲೆ ಮಾಡೋಣ, ಈ ಒಂದು ವಿಡಿಯೋ ನೋಡಿ ನನಗಂತೂ ತುಂಬ ಸಂತೋಷ ಆಯಿತು. ತುಂಬ ಅಂದರೆ ತುಂಬ ಸಂತೋಷ. ಯಾಕೆಂತಂದರೆ ನನಗೊಬ್ಬರು ನಿನ್ನೆ ಕಮೆಂಟ್ ಕೂಡ ಹಾಕಿದರು, ನನಗೆ ಕಾವ್ಯಗೌಡನ ಜೊತೆ ಸೂರಜ್ ಅವರು ಡ್ಯಾನ್ಸ್ ಮಾಡಿದ್ದಷ್ಟು ಇಷ್ಟ ಆಗಲಿಲ್ಲ, ಛೇ ಗಿಲ್ಲಿ ನಟ ಕಾವ್ಯನು ಡ್ಯಾನ್ಸ್ ಮಾಡಬೇಕಿತ್ತು, ತುಂಬ ಚೆನ್ನಾಗಿರ್ತಿತ್ತು ಅನ್ನೋದನ್ನು ಹೇಳಿದ್ರು. ಬಟ್ ಇವತ್ತು ನೋಡಿದ್ರೆ ನನಗೆ ಕಾವ್ಯ ಮತ್ತು ಗಿಲ್ಲಿ ನಟ ಡ್ಯಾನ್ಸ್ ಮಾಡಿರೋ ವಿಡಿಯೋ ನೋಡಿ ಪ್ರೋಮೋ ವಿಡಿಯೋ ಆಮೇಲೆ ಫಸ್ಟ್ ಈ ವಿಡಿಯೋ ಮಾಡೋಣ ಅನ್ನಿಸ್ತು. ಯಾಕೆಂತಂದರೆ ಗಿಲ್ಲಿ ನಟ ಕಾವ್ಯಂದು ಹೆಂಗಪ್ಪ ಅಂತಂದರೆ ಒಂಥರ ಆ ಬಾಂಡ್ ಆರ್ಗ್ಯಾನಿಕ್ಕಾಗಿ ಸೃಷ್ಟಿಯಾಗಿದೆ. ಅಂದರೆ ಬಿಗ್ ಬಾಸ್ ಅವರು ಅವತ್ತೇನು ಲಾಂಚಿಂಗ್ ಡೇ ದಿನ ಇಬ್ಬರಿಗೂ ಕೋಳ ಹಾಕಿ ಇಬ್ಬರನ್ನೂ ಜೋಡಿ ಮಾಡಿ ಬಿಗ್ ಬಾಸ್ ಮನೆಯೊಳಗಡೆ ಕಳಿಸಿದ್ರು. ಅವತ್ತಿಂದ ಸ್ಟಿಲ್ ಈ ದಿನದ ತನಕ ಕಾವ್ಯಗೆ ಏನೇ ಆದರೂ ಗಿಲ್ಲಿ ನಟ ಸ್ಟ್ಯಾಂಡ್ ತಾಣ್ತಾನೆ, ಗಿಲ್ಲಿ ನಟಗೆ ಏನೇ ಆದರೂ ಕಾವ್ಯ ಸ್ಟ್ಯಾಂಡ್ ತಾಣ್ತಾಳೆ. ಇಬ್ಬರು ಕೂಡ ಆ ಮೆಚೂರ್ಡಾಗಿ ಹ್ಯಾಂಡ್ಲ್ ಮಾಡ್ತಾರೆ. ಆ ಬಾಂಡಿಂಗನ್ನ ತುಂಬ ಚೆನ್ನಾಗಿ ಆಯಿತಾ ಇಬ್ಬರು ಕೂಡ ಮೇಂಟೈನ್ ಮಾಡ್ತಾರೆ. ಅದು ಫ್ರೆಂಡ್ಶಿಪ್ಪು ಲವ್ವೋ ಅದು ಅದಾದಮೇಲೆ, ಬಟ್ಟು ಅವರಿಬ್ಬರು ಬಾಂಡಿಂಗ್ ಇದೆಯಲ್ಲ ತುಂಬ ಕ್ಯೂಟಾಗಿದೆ. ಒಂಥರ ಈ ಜನ ಮೆಚ್ಚಿದ ಜೋಡಿ ಅಂತಲೇ ಹೇಳ್ಬೋದು ನಮ್ಮ ಗಿಲ್ಲಿ ನಟ ಕಾವ್ಯದು. ಇಷ್ಟು ದಿನ ನಾವು ಗಿಲ್ಲಿ ನಟನ ಕಾಮಿಡಿ ಶೋಗಳಲ್ಲಿ ನೋಡಿದ್ದೀವಿ, ಆಯಿತಾ, ಫ್ಲರ್ಟ್ ಮಾಡೋದು ನೋಡಿದ್ದೀವಿ, ಎಲ್ಲನೂ ನೋಡಿದ್ದೀವಿ. ಅದು ಜಸ್ಟ್ ಸ್ಕ್ರಿಪ್ಟೆಡ್, ಅದು ಅದು ಸ್ಕ್ರಿಪ್ಟ್ ಮಾಡಿರ್ತಾರೆ, ಸ್ಕ್ರಿಪ್ಟ್ ಥರ ನಮ್ಮ ಗಿಲ್ಲಿ ನಟ ಆ್ಯಕ್ಟ್ ಮಾಡ್ತಾನೆ. ಬಟ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಅಂತ ಬಂದಾಗ ಗಿಲ್ಲಿ ನಟನಿಗೆ ಏನೋ ಒಂದು ಪೊಸೆಸಿವ್ ಇದೆ, ಗಿಲ್ಲಿ ನಟನಿಗೆ ಕಾವ್ಯನ ಬಗ್ಗೆ ತುಂಬ ಕಾಳಜಿ ಇದೆ, ರೆಸ್ಪೆಕ್ಟ್ ಇದೆ. ನಿಜವಾಗ್ಲೂ ಈ ಡ್ಯಾನ್ಸನ್ನು ನೋಡಿದ ಮೇಲೆ ನನಗೆ ಒಂದು ಅರ್ಥ ಆಯಿತು, ಕಾವ್ಯ ಗೌಡ ಸಾರಿ ಕಾವ್ಯ ಏನೇ ಮಾಡಿದ್ರು, ಯಾರು ಏನೇ ಹೇಳಿದ್ರು ಗಿಲ್ಲಿ ನಟನ ಜೊತೆ, ಗಿಲ್ಲಿ ನಟನ ಜೊತೆ ಇರುವಂತಹ ಒಂದು ಆ ಕಂಫರ್ಟೇಬಲ್ಲು ಆಯಿತಾ, ಆ ಕಂಪನಿಯನ್ನು ಮತ್ತು ಗಿಲ್ಲಿ ನಟನ್ನ ತುಂಬ ಅಡ್ಮೈರ್ ಮಾಡ್ತಾರೆ ಕಾವ್ಯ. ನಾನು ತುಂಬ ಸರಿ ನೋಡಿದ್ದೀನಿ ಆ ಗಿಲ್ಲಿ ನಟನ ಕಾಮಿಡಿನ ತುಂಬ ಎಂಜಾಯ್ ಮಾಡ್ತಿರ್ತಾರೆ ಕಾವ್ಯ. ನಾನು ತುಂಬ ಸರಿ ನೋಡಿದ್ದೀನಿ. ಗಿಲ್ಲಿ ನಟ ಕಾವ್ಯ ಇವರ ಆ ಬಾಂಡಿಗೆ ನಿಜವಾಗ್ಲೂ ಕರ್ನಾಟಕ ಜನತೆನೇ ಜೈ ಅಂದಿದೆ ಅಂತಲೇ ಹೇಳ್ಬೋದು. ಅದು ಈ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಅಂತೇಳಿ ಆ ಸಾಂಗನ್ನು ಎಷ್ಟು ಕ್ಯೂಟಾಗಿ ಮಾಡಿದರು ಗೊತ್ತಾ ಕಾವ್ಯನು ಗಿಲ್ಲಿ ನಟನು. ನಿಜವಾಗ್ಲೂ ಗಿಲ್ಲಿ ನಟ ಕಾವ್ಯನ ಇಷ್ಟಪಡುವಂತಹ ಫ್ಯಾನ್ಸಿಗೆ ಅಪ್ಪ ಹೆಂಗೋ ನಮ್ಮ ಹೀರೋ ಹೀರೋಯಿನ್ನು ಡ್ಯಾನ್ಸ್ ಮಾಡಿದ್ರಪ್ಪ ಅನ್ನೋವಷ್ಟು ಖುಷಿಯಾಗಿದೆ. ನನಗೂ ಕೂಡ ತುಂಬ ಖುಷಿಯಾಗಿದೆ. ಯಾಕೆಂದರೆ ನಾನು ಗಿಲ್ಲಿ ನಟನಿಗೆ ಕಾವ್ಯನಿಗೆ ಡೇ ಒನ್ನಿಂದ ಸಪೋರ್ಟ್ ಮಾಡ್ಕೊಂಬಂದಿದ್ದೀನಿ ಆಯಿತಾ. ನಿಮ್ಮೆಲ್ಲರಿಗೂ ರಕ್ಷಿತಗೂ ಅಲ್ಸ ಆಯಿತಾ, ನಾನು ರಕ್ಷಿತಗೂ ಅಷ್ಟೇ. ಅವತ್ತು ರಕ್ಷಿತನ ಅವತ್ತೇ ವಾಪಸ್ ಕಳಿಸಿದಾಗಲೂ ನಾನು ಹೇಳಿದೆ, ಛೀ ಇದು ಅನ್ಫೇರ್, ಇದು ಅವಮಾನ ಮಾಡ್ದಂಗೆ ಆಯಿತು. ಅಂದರೆ ನನಗೆ ರಕ್ಷಿತಾ, ಗಿಲ್ಲಿ ನಟ, ಕಾವ್ಯ ಈ ಮೂರು ಜನಕ್ಕೆ ನಾನು ಯಾವಾಗಲೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀನಿ. ನನಗೆ ಗಿಲ್ಲಿ ನಟ ಕಾವ್ಯ ಯಾಕೆ ಇಷ್ಟ ಆಗ್ತಾರೆ ಅಂದರೆ ಜೆನ್ಯೂನ್ ಆಗಿದೆ ಈ ಅಂದರೆ ಈ ಜೆನ್ಯೂನ್ ಆಗಿದೆ ಈ ಫ್ರೆಂಡ್ಶಿಪ್ಪು, ಈ ಬಾಂಡ್ ಏನಿದೆ ಗಿಲ್ಲಿ ನಟ ಕಾವ್ಯಂದು, ಅದು ಲವ್ವೋ ಒಂದು ಕಂಫರ್ಟ್ ಝೋನೋ ಅವರಿಬ್ಬರಿಗೂ ಒಂದು ಕ್ರಶ್ ಇದೆಯೋ ಅದು ಯಾವುದೂ ಗೊತ್ತಿಲ್ಲ ನನಗೆ. ಬಟ್ ಅವರಿಬ್ಬರು ಬಾಂಡ್ ಏನಿದೆ ಅದು ಸೂಪರ್. ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ಎಲ್ಲೂ ಕೂಡ ಯಾರು ಏನೇ ಅಂದರೂ ಕೂಡ ಆ ಬಾಂಡ್ನ ದೂರ ಮಾಡೋಕ್ಕಾಗಲ್ಲ. ಕಾವ್ಯನ ಬಗ್ಗೆ ಗಿಲ್ಲಿ ನಟನಿಗೆ ರೆಸ್ಪೆಕ್ಟು, ಪ್ರೀತಿ ಎರಡೂ ಇದೆ. ಅದೇ ರೀತಿ ಕಾವ್ಯಗೂ ಕೂಡ ಗಿಲ್ಲಿ ನಟನ ಬಗ್ಗೆ ಪ್ರೀತಿ, ಒಂದು ಲವ್, ರೆಸ್ಪೆಕ್ಟು ಎಲ್ಲದೂ ಇದೆ. ಈ ಈ ಒಂದು ಗಿಲ್ಲಿ ನಟ ಕಾವ್ಯ ಜೋಡಿ ಇದೆಯಲ್ಲ, ಇದೊಂಥರ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಬೆಸ್ಟ್ ಜೋಡಿ ಅಂತಲೇ ಹೇಳ್ಬೋದು. ಇವರಿಬ್ಬರೂ ಕೂಡ ಒಂಥರ ಆನೆಸ್ಟ್ ಆಗಿದ್ದಾರೆ, ಜೆನ್ಯೂನ್ ಆಗಿದ್ದಾರೆ. ಕಾವ್ಯನ ವಿಷಯಕ್ಕೆ ಬಂದರೆ ಕಾವ್ಯ ಆಯಿತಾ ಡಬಲ್ ಸ್ಟ್ಯಾಂಡರ್ಡ್ ಹುಡುಗಿನೇ ಅಲ್ಲ, ಆನೆಸ್ಟ್ ಹುಡುಗಿ. ಏನು ಅನ್ಸುತ್ತೆ ಅದನ್ನು ಪಟ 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 ಹೇಳ್ತಾ ಇರ್ತಾಳೆ. ಅದೇ ರೀತಿ ಗಿಲ್ಲಿ ನಟನೂ ಅಷ್ಟೇ, ಅದನ್ನು ಕಾಮಿಡಿಯಾಗಿ ಹೇಳಿದ್ರು ಕೂಡ ಅವ್ನು ಏನು ಅನ್ಸುತ್ತೆ ಅದನ್ನು ಸೂಪರಾಗಿ ಹೇಳ್ತಾನೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಅಲ್ಟಿಮೇಟಾಗಿ ಆಯಿತಾ ಜನರ ಮನಸ್ಸನ್ನು ಗೆದ್ದಂತಹ ಗಿಲ್ಲಿ ನಟ ಕಾವ್ಯ ಜೋಡಿ ಆಯಿತಾ. ನಿಜವಾಗ್ಲೂ ಪ್ರೀತಿ ಮಾಡಲಿ, ನಿಜವಾಗ್ಲೂ ಅವರಿಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಮೂವಿ ಮಾಡಲಿ, ಅವ್ರ ಅವ್ರ ಬಾಂಡ್ ಹಿಂಗೆ ಕಂಟಿನ್ಯೂ ಆಗಲಿ ಅಂತೀನಿ. ಯಾಕೆಂದರೆ ಪ್ರೀತಿ ಅನ್ನೋದು ಅಂದ ಚಂದಕ್ಕೆ ಬಿಟ್ಟಿರೋದಲ್ಲ, ಪ್ರೀತಿ ಅನ್ನೋದು ಮನಸ್ಸು ಆಯಿತಾ. ಎರಡು ಮನಸ್ಸುಗಳು ಒಂದಾಗಬೇಕು, ಇಬ್ಬರ ಆಯಿತಾ ಒಂದು ಲೈಕ್ಸ್ ಒಂದಾಗಬೇಕು. ನನ್ನ ಕಷ್ಟಕ್ಕೆ ನೀನು ನಿಲ್ತೀನಿ, ನಿನ್ನ ಕಷ್ಟಕ್ಕೆ ನಾನು ನಿಲ್ಲು ಅನ್ನೋ ನಿಲ್ಲು ಅನ್ನೋ ಒಂದು ಆ ಒಂದು ಪ್ರಾಮುಖ್ಯತೆ ಕೊಡೋಂಗಿರ್ಬೇಕು. ಅಂದರೆ ಯಾವಾಗಲೂ ಪ್ರೀತಿ ಆಪ್ಷನ್ ಆಗಬಾರ್ದು, ಚಾಯ್ಸ್ ಆಗಬೇಕು. ಗಿಲ್ಲಿಗೆ ಆಯಿತಾ Kavya not a option, she is a choice, she is a first ಆಯಿತಾ. ಗಿಲ್ಲಿ ನಟನಿಗೆ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ is A first, ಮಿಕ್ತವ್ರನ್ನೆಲ್ಲ ನೆಕ್ಸ್ಟ್. ಅದೇ ರೀತಿ ಕಾವ್ಯನಿಗೂ ಕೂಡ ಗಿಲ್ಲಿ ನಟ ಫಸ್ಟ್. ಗಿಲ್ಲಿ ನಟನ ಬಗ್ಗೆ ಯಾರು ಏನು ಹೇಳಿದ್ರು ಕೂಡ ಫಸ್ಟ್ ಪ್ರಿಫರೆನ್ಸು, ಫಸ್ಟು ಆಯಿತಾ ಚಾಯ್ಸು ಕಾವ್ಯನಿಗೆ ಗಿಲ್ಲಿ ನಟನೇ ಆಗಿರ್ತಾರೆ. ನನಗಂತೂ ಈ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಸಾಂಗಿಗೆ ಗಿಲ್ಲಿ ನಟ ಕಾವ್ಯ ಡ್ಯಾನ್ಸನ್ನು ನೋಡಿಬಿಟ್ಟು ನಾನು ಕಳೆದೋದೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆಲ್ಲ ಗಿಲ್ಲಿ ನಟ ಕಾವ್ಯನ ಡ್ಯಾನ್ಸ್ ಇಷ್ಟ ಆಯಿತು ಕಮೆಂಟ್ ಮಾಡಿ. ಬಾಯ್.